ಅವ್ರು ನಮ್ಮ ಮಾತು ಕೇಳಲ್ಲ, ಅವ್ರ ಫೋನ್ ನಂಬರ್ ನಮ್ಗೆ ಕೊಡಲ್ಲ, ಅವ್ರು ಎಲ್ಲಿ ಮಲಗಿರ್ತಾರೋ ಎಲ್ಲೆಲ್ಲೋ ನಮ್ಗೆ ಗೊತ್ತಿಲ್ಲ. kannada ದಲ್ಲಿ ಯಾರು ಇರ್ಬೋದು, ಸುದೀಪ್ ಇರ್ಬೋದು, ಎನಿ ಒನ್ ಆರ್ಟಿಸ್ಟ್, ಯಾರ ನಂಬರು ಕೊಡಲ್ಲ, ಯಾರಿಗೂ ಸಿಗಲ್ಲ. ಇಪ್ಪತ್ನಾಲ್ಕು ಗಂಟೆ ಟಿವಿ ಕೂತ್ಕೊಂಡು ಡ್ಯಾನ್ಸ್ ಆಡ್ತಾ ಇರ್ತಾರೆ. ಸಿನಿಮಾ ಯಾರು ಸ್ವಾಮಿ ನೋಡ್ತಾರೆ? ಇಪ್ಪತ್ನಾಲ್ಕು ಗಂಟೆ ಟಿವಿ ಬರ್ತಾರೆ, ಸಿನಿಮಾ ಯಾರು ನೋಡ್ತಾರೆ ಕಾಸು ಕೊಟ್ಟು? ಅವ್ರಿಗೆ ಮಾನ ಮರ್ಯಾದೆ ಇಲ್ಲ. ಅವ್ರಿಗೆ ದುಡ್ಡು ತಗೊಂಡು ಹೋದ ಸಿನಿಮಾ ಮಾಡಿ ಅವ್ರು ಟಿವಿ ಕೂತ್ಕೊಂಡ್ರೆ ಹೆಂಗೇನ ಅದು? ಹೀರೋ ಅನ್ನೋರು ಸ್ಕ್ರೀನ್ ಮೇಲೆ ಕಾಣ್ಬೇಕು. ಏನ್ ದುಡ್ಡು ಹೇಳ್ತಾ ಇಲ್ವಾ? ಪುಕ್ಕಟ್ ಬರುತ್ತಾ ದುಡ್ಡು? ಮನೆ ಮಠ ಮಾರಿ ಇಪ್ಪತ್ನಾಲ್ಕು ಗಂಟೆ ಹೀರೋಯಿನ್ಗಳು ಅಲ್ಲಿ ಅಲಿತಾ ಇರ್ತಾರೆ, ಟಿವಿ ಒಳಗೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಕಿಸಿತಾ ಇರ್ತಾರೆ. ಏನದು? ಅವ್ರಿಗೆಲ್ಲ ಹೇಳ್ತಾ ಇದ್ದೀನಿ, ಟಿವಿ ಇನ್ನ ಮುಂದಕ್ಕೆ ಯಾರು ಟಿವಿಗೆ ಹೋಗಿ ಸಿನಿಮಾ ಮಾಡೋರ್ಗೆ ಫುಲ್ಲು ಹೋರಾಟ ಮಾಡಿ, ಹಂಗೆ ಸಿನಿಮಾ ಮಾಡಬೇಕು ಅಥವಾ ಅವ್ರು ಅಲ್ಲಿ ಟಿವಿ ಕೂತ್ಕೋಬೇಕು, ಎರಡೇ ಮಾಡಬೇಕು ಕೆಲಸ. ಯಾಕ್ರಿ ದುಡ್ಡು ತಗೊಂಡೆಲ್ಲ ಹಾಳು ಮಾಡ್ತೀರಾ ಪ್ರೊಡ್ಯೂಸರ್ಗಳಿಗೆ ಎಲ್ಲರಿಗೂ? ಜನ ಬರಲ್ಲ. ಹೀರೋ ಅಂದ್ರೆ ಒಳ್ಳೆ ಸ್ಕ್ರೀನ್ ಮೇಲೆ ನೋಡ್ಬೇಕು, ಕಾಣ್ಬಾರ್ದು ಹೀರೋ. ನಾವು ಡಾಕ್ಟರ್ ರಾಜ್ಕುಮಾರ್ ನೋಡ್ಬೇಕು ಅಂದ್ರೆ ನಾವು ನೋಡಿಕೆ ಇದ್ರೆ ಸತ್ತೋಗ್ಬಿಡೋದು ಜನ. ನಾನು ಮೂವತ್ತು ವರ್ಷ ಆಯ್ತು ಇಂಡಸ್ಟ್ರಿ ಬಂದು. ಆ ಗರ್ವಾಲ ಬೇಡ ಸ್ವಾಮಿ, ಇದು ಏಳು ಕೋಟಿ ಕನ್ನಡಿಗರ ಬದುಕು. ಸಿನಿಮಾ ಎಲ್ಲರಿಗೂ ಬೇಕು, ನೋಡ್ತಾರೆ ಎಲ್ಲರೂ. ನೂರು ರೂಪಾಯಿ ಏನೋ ದೊಡ್ಡ ದುಡ್ಡಲ್ಲ. ಇಲ್ಲಿ ಏನಿದೆ ಕರ್ನಾಟಕ ಏಳು ಕೋಟಿ ಜನಕ್ಕೆ ಏನಿದೆ ಇಲ್ಲಿ? ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡಿದ್ರೆ ಒಂದು ಎರಡು ಅವರು ಮಜಾ ತಗೊಂಡು ಡ್ಯಾನ್ಸ್ ನೋಡ್ಕೊಂಡು ಬರ್ತಾರೆ. ಅದಿಲ್ಲ ಅಂದ್ರೆ ಇಲ್ಲೇನಿದೆ ಕರ್ನಾಟಕದೊಳಗೆ? ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಬರ್ತಾರೆ. ಹೀರೋಗಳು ಅಂದ್ರೆ ಅವರು ದೇವ್ರ ತರ ನೋಡ್ತಾರೆ. ಇಪ್ಪತ್ನಾಲ್ಕು ಗಂಟೆ ಕಿಸ್ಕೊಂಡು ಸೀರೆ ಹೇಳ್ಕೊಂಡು ಅದು ಹೇಳ್ಕೊಂಡಿದ್ರೆ ಯಾರು ನೋಡ್ತಾರೆ? ಅರ್ಥ ಮಾಡ್ಕೊಳ್ರಿ ಹೀರೋಗಳು ಯಾರು ಇರ್ಲಿ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಾನು ಇವಾಗ. ನೀವ್ ಏನಾರ ತಿರ್ಗಾ ಟಿವಿ ಹೋಗಿ ಕೂತ್ಕೊಂಡ್ರೆ ಮನೆ ಹತ್ರ ಬಂದು ದಂಡಿ ಮಾಡ್ತೀನಿ, ಇಪ್ಪತ್ತು ಸಾವಿರ ಜನ ಕರ್ಕೊಂಡು ದಂಡಿ ಮಾಡ್ತೀನಿ. ಹಂಗ ಸಿನಿಮಾ ಮಾಡಿ, ಹಂಗಾರೆ ಚಾನಲ್ ಹೋಗಿ ಕೂತ್ಕೊಳ್ಳಿ. ನಮ್ಮ ಕೈಲೂ ದುಡ್ಕಿಕೋತೀರಾ, ಅಲ್ಲೂ ದುಡ್ಕಿಕೋತೀರಾ, ಅನ್ಯಾಯ ಅಲ್ವಾ ಅದು? ನಾವು ದುಡ್ಡು ಹಾಕ್ಬಿಟ್ಟು ಏನ್ ಮಾಡ್ಬೇಕು? ಇದು ತುಂಬಾ ಅನ್ಯಾಯ. ಎಲ್ಲ ಆರ್ಟಿಸ್ಟ್ಗಳಿಗೆ ಹೇಳ್ತಾ ಇದ್ದೀನಿ, ಇವೆಲ್ಲ ಬಿಡಿ ದಯವಿಟ್ಟು. ಯಾರು ಭೂಮಿಯಲ್ಲಿ ಯಾರು ಉಳಿಯಲ್ಲ ರೀ, ಎಲ್ಲ ಬಿಟ್ಬಿಟ್ಟೆ ಹೋಗ್ಬೇಕು. ಎಂತೆಂಥ ಆರ್ಟಿಸ್ಟ್ ಹೊಂಟೋದ್ರು, ಎಂ ಜಿ ಆರ್ ಹೊಂಟೋದ್ರು, ಎಂ ಪಿ ಹೊಂಟೋದ್ರು, ಡಾಕ್ಟರ್ ರಾಜ್ಕುಮಾರ್ ಹೊಂಟೋದ್ರು, ಯಾರು ಉಳಿಯಲ್ಲ. ಓನ್ಲಿ ನಾವು ಮಾಡೋ ಧರ್ಮ ಕರ್ಮನೇ ಉಳಿಯೋದು.